ಅನೇಕ ಸಂಘಟನೆಯವರು ಕೂತಿದ್ದಾರೆ. ನಾನು ಒಬ್ಬ ಅಪಟ ಹಳೆ ಅಭಿಮಾನಿ. ನನ್ನ ವಿಷಯ ಕೇಳಬೇಕಾದ್ರೆ ಒಂದು 10 ವರ್ಷ ಬೇಕು ನನ್ನ ಸ್ಟೋರಿ ಕೇಳಬೇಕಾದ್ರೆ. ವಿಷ್ಣುಗೋಸ್ಕರ ಪ್ರಾಣ ಕೊಟ್ಟಿದ್ದೀನಿ. ಪ್ರಸನ್ನರ್ಗೆ ಗೊತ್ತು, ನಾವು ಸಂಘ ಮಾಡಿ ವಿಷ್ಣು ಸನ್ನಿಧಿ ಸಂಘರ್ಷ ಶೂಟಿಂಗ್ ನಡಿಬೇಕಾದ್ರೆ ದಮ್ನೂರಲ್ಲಿ ಸುನೀಲ್ ಕುಮಾರ್ ದೇಸಾಯಿ ಮನೆಗೆ ಹೋಗೋಣ, ಆ ವಿಷ್ಣು ಸನ್ನಿಧಿ ಕಟ್ಟಿದ್ದು ನಾನೇ. ವಿಷ್ಣು ಸರ್ನ ಒಂದು 10 ನಿಮಿಷ ಮಾತಾಡಬೇಕಾದ್ರೆ ಅವ್ರು ಏನು ಮಾತಾಡಿಲ್ಲ, ಕಾಲು ಹಿಡ್ಕೊಂಡೆ. ಆಯಿತು, ಒಂದು ತಿಂಗಳು ನಿಮ್ಮ ಮನೆಗೆ ಬಂದು ನಿಮ್ಮ ಕಾರ್ಡು ಬರುತ್ತೆ. ಅವತ್ತು ದಿನೇಶ್ ಗುಂಡೂರವ್ರ ತಂದೆ ಗುಂಡೂರವರು ಉದ್ಘಾಟನೆ ಮಾಡಿದ್ರು. ಅನೇಕ ನಮ್ಮ ನಿರ್ಮಾಪಕರು ಇದ್ದರು. ನಾನು ಸಣ್ಣ ಹುಡುಗ. ಇವತ್ತು ಏನಾಗಿದೆ ಅಂದರೆ ಕೆಲವೇ ಕೆಲವರು ಹೆಸರು ಹೊರ್ತಾ ಇದೆ. ದಯವಿಟ್ಟು ಆ ಹೆಸರನ್ನು ತೆಗ್ದಾಕ್ಬೇಕಾಗತ್ತೆ. ಒಂದು ನಿರ್ಮಾಪಕ ಮಂಜಣ್ಣ ಇರಲಿ, ಯಾರು ಬೇಡ, ಶ್ರೀನಿವಾಸ ಅವರು ಬೇಡ, ರಾಜೇಗೌಡರು ಬೇಡ, ಯಾರು ಬೇಡ. ಇವತ್ತೇನು ಎಲ್ಲ ಕಡೆ ಶಿಫ್ಟ್ ಮಾಡ್ತಾ ಇದ್ದಾರೆ, ಅಭಿಮಾನಿ ಸ್ಟುಡಿಯೋಲ್ಲೇ ಆಗಬೇಕು. ಏನು ಅವತ್ತು 2 ಎಕರೆ ಏನು ಕೊಟ್ಟಿದ್ದು ಕೋರ್ಟಲ್ಲಿದೆ. ಅವತ್ತು ಏನೇ ಸುದೀಪ್ ಸರ್ ಇದ್ರೇನು ಅವ್ರಿಗೊಂದು ಗೌರವ ಇದೆ ನಮಗೆ. ಅದೇ ಜಾಗನ ಪರ್ಚೇಸ್ ಮಾಡಲಿ, ಅದೇ ಜಾಗದಲ್ಲಿ ನಿರ್ಮಿಸಬೇಕು. ಇವತ್ತು ಅಂತ್ಯಕ್ರಿಯೆ ಆಗಿದ್ದು ಅದೇ ಜಾಗದಲ್ಲಿ ಅಂತ ಎಲ್ಲ ಕಾಮೆಂಟ್ಸ್ ಹಾಕಿದ್ರು, ಎಲ್ಲ ಕಾಮೆಂಟ್ಸ್ ಹಾಕಿದ್ರು, ಸಾವಿರಾರು ಕಾಮೆಂಟ್ಸ್ ಹಾಕಿದ್ರು. ಇವತ್ತು ಆ ಜಾಗದಲ್ಲಿ ತೆಗೆದು ಮೈಸೂರಿಗೆ ಹೋಗ್ಬಿಟ್ರು ಅಂತ ಹೇಳಿದ್ರು. ಇವತ್ತೆಲ್ಲ ಒಂದು 3 ಕಿಲೋಮೀಟರ್ ದೂರ ಆದ್ರೆ ಅದು ಅಂತ್ಯಕ್ರಿಯೆ ಅಲ್ವಾ? ಅದು ಬೇರೆ ಕಡೆ ಪ್ರಶ್ನೆ ಬರಲ್ವಾ? ನಾವು ಏನೇ ಇದ್ರೆ ನಾವು ವಿರೋಧಿಸ್ತೀರಿ, ಎಲ್ಲೇ ಬೇರೆ ಕಡೆ ಆಗಬಾರ್ದು, ಅಭಿಮಾನಿ ಸ್ಟುಡಿಯೋಲ್ಲೇ ಆಗಬೇಕು. ನಾವು ದೊಡ್ಡ ಹೋರಾಟ ಮಾಡ್ತೀನಿ. ಕರ್ನಾಟಕ ವಿಷ್ಣು ಸೇನೆ ರಾಜ್ಯಾಧ್ಯಕ್ಷ ಅಂತ ಮಾಡ್ಕೊಂಡಿದ್ದೀನಿ ನಾನು. ವಿಷ್ಣು ಸೇನೆ ಪ್ರಶ್ನೆ ಮಾಡಿ ಲೆಟರ್ ಎಲ್ಲ ತಗೊಂಬಂದಿದ್ದು ನಾನು ಕೂಡ. ಬೇಡ, ಅದು ಯಾರೋ ಒಬ್ರು ಡಾಕ್ಟರ್ ಅಂತ ಸೇರ್ಸ್ಕೊಂಬಿಟ್ರು. ನಮ್ಮ ಮಂಜಣ್ಣವ್ರು ಕೆಟ್ಟ ಹೆಸರು ಬರೋದು ಬೇಡ, ಪ್ರಸನ್ನ ಅವರು ಅವರೆಲ್ಲ ನಾವು ಮೂಲ ಸೇರ್ ಮಾಡಿದ್ದವ್ರು ನಾವು. ಅದು ಅಭಿಮಾನಿ ಸ್ಟುಡಿಯೋಲ್ಲೇ ಆಗಬೇಕು, ಇವ್ರ ಅಧ್ಯಕ್ಷತೆಯಲ್ಲಿ ನಡಿಬೇಕು, ಯಾರು ಮಂಜಣ್ಣ ಅಧ್ಯಕ್ಷತೆಯಲ್ಲಿ ನಡಿಬೇಕು. ನಾವು ಯಾರಿಗೂ ಅವಕಾಶ ಮಾಡಿಕೊಡಲ್ಲ. ನಾನು ಎಲ್ಲದಕ್ಕೂ ಸಿದ್ಧ ಇದ್ದೀನಿ, ಎಲ್ಲದಕ್ಕೂ ಸಿದ್ಧವಾಗೇ ಬಂದಿದ್ದೀನಿ. ನನಗೂ ಬೇಕಾದಷ್ಟು ಇಡೀ ಅರ್ಧ ಬೆಂಗಳೂರು ನಮ್ಮ ಸಂಬಂಧಿಕರು ಇರೋದು. Parvathipuram, Kanakanapalya, JP Nagar, JP ಎಲ್ಲ ಕಡೆ ಇದ್ದಾರೆ. ನಮಗೂ ಹುಡುಗರು ಇದ್ದಾರೆ. ನಾವು ಅಲ್ಲಿ ಫೈಟ್ ಮಾಡೋಕ್ಕೆ ಶಕ್ತಿ ಕೊಟ್ಟಿದ್ದಾನೆ. ಇವತ್ತೇನಾದರೂ ಅದು ನಡಿಬೇಕಾದ್ರೆ ಯಾರ ಹೆಸರು ಅಲ್ಲಿ ಪ್ರಸ್ತಾಪ ಮಾಡಬಾರ್ದು. ಶ್ರೀನಿವಾಸ ಹೆಸರಾಗಲಿ, ರಾಜೇಗೌಡನಾಗಲಿ, ಚಂದ್ರು ಹೆಸರಾಗಲಿ, ಒಂದು ನಿರ್ಮಾಪಕರು ಅವ್ರ ಜೊತೆಲಿದ್ದವರು ಕಷ್ಟ ಸುಖ ನಾನು ಅವ್ರನ್ನ 30 ವರ್ಷಗಳಿಂದ ನೋಡ್ಕೊಂಡ್ ಬಂದಿದ್ದೀನಿ. ಯಾವತ್ತು ಅವ್ರ ಮನೆ ಹತ್ರ ಹೋಗಿ ಮಾತಾಡಿಲ್ಲ, ಯಾಕಂದ್ರೆ ನಾವು ಆ ರೀತಿ ಹೋಗಿ ಡಿಸ್ಟರ್ಬ್ ಮಾಡೋರಲ್ಲ. ಇವತ್ತು ಸಿಕ್ಕದ ಅವಕಾಶ ಅಂತ ಬಂದಿದ್ದೀನಿ. ದಯವಿಟ್ಟು ಯಾರ ಹೆಸರು ಪ್ರಸ್ತಾಪ ಮಾಡ್ಬೋದು. ಸುದೀಪ್ ಸಾರು, ಎಲ್ಲ ಅಭಿಮಾನಿಗಳು ನಿಮ್ಮನ್ನು ಪಿಕ್ಚರ್ ನೋಡಿದ್ದೀರಿ, ಎಲ್ಲ ಅಭಿಮಾನಿಗಳು ನಿಮ್ಗೆ ಬೇಕು. ಯಾರೋ ಇಬ್ಬರಿಗೋಸ್ಕರ ನೀವು ಅವ್ರಿಗೋಸ್ಕರ ಮಾತಾಡಿ ಸ್ಟೇಟ್ಮೆಂಟ್ ಕೊಡೋದು ಸರಿ ಕಾಣಲ್ಲ ಸುದೀಪ್ ಸರ್. ನೀವು ಎಲ್ಲರೂ ಪರವಾಗಿ ಮಾತಾಡಬೇಕು. ಸಾವಿರಾರು ಅಭಿಮಾನಿಗಳು ಕರೆಸಿ ನೀವು ಅವ್ರ ಅಭಿಪ್ರಾಯ ಕೇಳಬೇಕು. ನಾನು ಶ್ರೀನಿವಾಸ್ ಬಗ್ಗೆ ಕೋಪ ಇಲ್ಲ, ರಾಜೇಗೌಡ, ನಾವು ರಾಜೇಗೌಡರ ಜೊತೆ ಎಲ್ಲ ಕೆಲಸ ಮಾಡಿದ್ದೀನಿ. ಸುದೀಪ್ ಸರ್ ಅವರು ಸಾವಿರಾರು ಲಕ್ಷಾಂತರ ಅಭಿಮಾನಿಗಳಿದ್ದಾರೆ, ಕರೆಸಿ ಒಂದು ಅಭಿಪ್ರಾಯ ಕೇಳಿ ನಾವು ಏನು ಮಾಡೋಣ ಮುಂದೆ ಅಂತ. ಯಾರೋ ಇಬ್ಬರು ಮಾತು ಕೇಳ್ಕೊಂಡು ಎಲ್ಲ ಮನಸ್ಸು ನೋವಾಗುತ್ತೆ ನೋಡಿ. ಎಷ್ಟೋ ಅಭಿಮಾನಿಗಳು ಅವತ್ತು ಅಭಿಮಾನಿ ಸುಡಿ ದಬ್ದಾಗ ಪಾಪ ಒಂದು 50-60 ಜನ ಅಭಿಮಾನಿಗಳು ಮಳೆಯಲ್ಲಿ ನಂದು ಕಣ್ಣಲ್ಲಿ ನೀರು ಹಾಕ್ಕೊಂಡು ಬಂದರು. ಅದನ್ನು ಯಾರಿಗೂ ನೋವು ಕೊಡೋ ಅಂತ ಮಾತಾಡಬೇಡಿ ಸರ್. ದಯವಿಟ್ಟು ಎಲ್ಲ ಅಭಿಮಾನಿಗಳ ಅಭಿಪ್ರಾಯ ಕೇಳಿ ಒಂದಿನ ಕರೆಸಿ ಯಾರ್ಯಾರ ಅಭಿಪ್ರಾಯಗಳು ಏನನ್ನ ಮನಸ್ಸಲ್ಲಿದೆ ಕೇಳ್ಬಿಟ್ಟು ಮುಂದುವರಿಯಿರಿ ಸರ್ ಅಂತ ಹೇಳ್ತಾ, ಕರುನಾಡು ವಿಷ್ಣು ಸೇನೆ ರಾಜ್ಯ ವಿಷ್ಣುಚಂದ್ರ ಅವರು, ವಿಷ್ಣು ಸರ್ ಜೊತೆಲಿ ಸುಮಾರು 45 ವರ್ಷ ನಾನು ಇದ್ದು ಕೆಲಸ ಮಾಡಿದ್ದೀನಿ ಸರ್. ಬೇಕಾದರೆ ಎಲ್ಲಾದ್ರೂ ಬೇಕಾದ್ರೆ ಫಿಲ್ಟರ್ ಪ್ರಸನ್ನ ಅವ್ರು ಕೇಳಿ, ಭಾರತೀಯ ಅಮ್ಮವ್ರು ಕೇಳಿ ಹೇಳ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ.